ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ನಂಬರ್ನ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡ್ಲಿಕ್ಕೆ ಮೇಜರ್ ಆಗಿ ಈ ಮೂರು ಕಾರಣಕ್ಕೆ. ಸೊ ಯಾವಾಗ ನಿಮ್ಮ ನಂಬರ್ನ ಬ್ಲಾಕ್ ಮಾಡುವಂತ ಸಾಧ್ಯತೆಗಳಿರುತ್ತೆ, ಎಷ್ಟೋ ಜನಗಳಿಗೆ ಇದು ಅರ್ಥನೇ ಆಗ್ತಿರಲ್ಲ. ಅಗೇನ್ ಬ್ಲಾಕ್ ಮಾಡಿದ್ಮೇಲೆ ಕೂಡ ಸ್ಟಿಲ್ ಆ ವ್ಯಕ್ತಿಗಳು ಮತ್ತೆ ತನ್ನ ಲವ್, ತನ್ನ ವ್ಯಕ್ತಿತ್ವ, ತನ್ನ ಪ್ರೀತಿ ಅಂತ ಮತ್ತೆ ಹಿಂದೆ ಹೋಗ್ತಾರೆ. ಸೊ ಅದಕ್ಕೆ ಏನ್ ರೀಸನ್? ಆ ಮೂರು ರೀಸನ್ ಹೇಳಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನೋಡಿದ ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗ್ಲಿಕ್ಕೆ ಸಾಧ್ಯ. ಓಕೆ, ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಪಾಯಿಂಟ್, ಯಾವಾಗ ನಿಮ್ಮ ಅವಶ್ಯಕತೆ ಕಂಪ್ಲೀಟ್ ಝೀರೋ ಆಗತ್ತೆ ಆವಾಗ ನೀವು ಬ್ಲಾಕ್ ಲಿಸ್ಟ್ಗೆ ಹೋಗುವಂತ ಎಲ್ಲಾ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ಏನೂ ಕೆಲ್ಸಕ್ಕೆ ಬರಲ್ಲ ಅನ್ನೋ ಲೆವೆಲ್ಗೆ ನೀವು ಬಂದಾಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಂಬರ್ ಬ್ಲಾಕ್ ಲಿಸ್ಟಿಗೆ ಹೋಗುತ್ತೆ. ಅಂದ್ರೆ ಅವ್ರ ಪ್ರಕಾರ ನೀವು ಝೀರೋ, ಕಂಪ್ಲೀಟ್ಲಿ ಝೀರೋ ಆಗಿರ್ತೀರಾ, ಏನೂ ಇರಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಮೂರು ಹೊತ್ತು ಅವ್ರಿಗೋಸ್ಕರ ಇರ್ತಾರೆ, ಕೆಲಸ ಕಾರ್ಯ ಮತ್ತೊಂದು ಇನ್ನೊಂದು ಏನೂ ಇಲ್ಲ. ಆಕ್ಚುಲಿ ಯಾವಾಗ ನಿಮ್ಮ ವ್ಯಾಲ್ಯೂವನ್ನು ಕೂಡ ನೀವು ಕಳ್ಕೊಂಡು ಝೀರೋ ಲೆವೆಲ್ ಬಂದ್ಬಿಡ್ತೀರಲ್ಲ, ಆವಾಗ ಹಂಡ್ರೆಡ್ ಪರ್ಸೆಂಟ್ ಅವರೇ ಅಂತಲ್ಲ, ಜಗತ್ತಲ್ಲಿ ಎಲ್ಲರೂ ಕೂಡ ನಿಮ್ಮನ್ನ ಬ್ಲಾಕ್ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಇರುತ್ತೆ. ಸ್ನೇಹಿತರೆ, ಒಂದ್ ಮಾತು ಹೇಳ್ತೀನಿ ವಿಡಿಯೋದಲ್ಲಿ, ಏನ್ ಗೊತ್ತಾ ನೋಡಿ, ಇವತ್ತು ಎಲ್ಲದಕ್ಕೂ ಬೆಲೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದ ಒಂದು ವ್ಯಾಲ್ಯೂ ಇದ್ದಾಗ ಬೆಲೆ ಇರೋಕ್ ಸಾಧ್ಯ. ಕರೆಕ್ಟ್? ಈಗ ಒಂದು ಆಪಲ್ ಇದೆ ಅಂತ ಹೇಳಿದ್ರೆ ಆ ಆಪಲ್ ಇಂದ ಎಷ್ಟು ಬೆನಿಫಿಟ್ಸ್ ಇದೆ. ಆ ಬೆನಿಫಿಟ್ಸ್ ಇಲ್ಲ ಅಂದಿದ್ರೆ ಆಪಲ್ ಇಂದ ಯಾರು ಕೊಂಡ್ಕೊಳಕ್ ಮುಂದೆ ಬರ್ತಾ ಇರ್ಲಿಲ್ಲ. ಕರೆಕ್ಟ್? ಎಲ್ಲದಕ್ಕೂ ಅಷ್ಟೇ, ಒಂದ್ ಶರ್ಟ್ ತಗೋತೀವಿ ಅಂದ್ರೆ ಅದರಿಂದ ಬೆನಿಫಿಟ್ ಏನಿದೆ, ಎಲ್ಲದಕ್ಕೂ ಒಂದೊಂದು ಬೆನಿಫಿಟ್ ಇದ್ದಿದ್ದಕ್ಕೆ ವ್ಯಾಲ್ಯೂ ಬರುತ್ತೆ. ಸೊ ನಿಮ್ಮಿಂದ ಏನ್ ಬೆನಿಫಿಟ್ ಏನಾದ್ರೂ ಬೇಕಲ್ಲ, ಆ ಬೆನಿಫಿಟ್ ಇರೋ ಇಲ್ಲ ಇವರಿಂದ ಏನು ಅಂತ ಗೊತ್ತಾದಾಗ ಜಗತ್ತೇ ನಿಮ್ಮನ್ನ ತಿರಸ್ಕಾರ ಮಾಡುತ್ತೆ, ಜಗತ್ತೇ ನಿಮ್ಮನ್ನ ದೂರ ತಳ್ಳುತ್ತೆ. ಇದು ವಾಸ್ತವತೆ. ನೀವು ನಂಬಿದ್ರು ಅಷ್ಟೇ, ನಂಬದೆ ಹೋದ್ರು ಕೂಡ ಅಷ್ಟೇ. ಯಾರೆಲ್ಲ ನಂಬ್ತೀರಾ ಎಸ್ ನಿಜ ಅಂತ ಕಮೆಂಟ್ ಮಾಡಿ ಈ ಪಾಯಿಂಟ್ ಮೇಲೆ. ಓಕೆ, ಸೊ ಯಾಕಂತ ಹೇಳಿದ್ರೆ ಇವತ್ತು ನೀವೆಲ್ಲ ಏನೆಲ್ಲ ಕೊಂಡ್ಕೋತೀರೋ, ಕೊಂಡ್ಕೊಳ್ತಕ್ಕಂಥ ವಸ್ತುಗಳು ಯಾವಾಗ ಕೆಟ್ಟು ಹೋಗ್ತವೆ ನೋಡಿ. ಕೊಂಡ್ಕೊಳ್ಬೇಕಾದ್ರೆ ಅದ್ರದ್ದು ಬೆನಿಫಿಟ್ ತುಂಬಾ ಇರುತ್ತೆ, ಅದು ಕೆಟ್ಟು ಹೋದ್ಮೇಲೆ ಬೆನಿಫಿಟ್ ತುಂಬಾ ಕಡಿಮೆ ಇರುತ್ತೆ, ಅದನ್ನ ಡಸ್ಟ್ಬಿನ್ಗೆ ಹಾಕ್ತಾರೆ. ಆಸ್ it is ನೀವು ಕೂಡ ಇಲ್ಲಿ ಡಸ್ಟ್ಬಿನ್ ಅಂತ ಆದಾಗ ಆ ವ್ಯಕ್ತಿಗಳು ಇವರಿಂದ ಏನು ಯೂಸ್ ಇಲ್ಲ ಅಂತ ಹೇಳಿ ನಿಮ್ಮನ್ನ ಬ್ಲಾಕ್ ಲಿಸ್ಟಿಗೆ ಹಾಕುವಂತ ಎಲ್ಲಾ ಸಾಧ್ಯತೆಗಳಿರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನ್ ಗೊತ್ತೇ, ಅಟ್ರಾಕ್ಷನ್ ನಿಮ್ಮ ಮೇಲೆ ಕಡಿಮೆ ಆದಾಗ, ಯಾವಾಗ ನಿಮ್ಮ ಅಟ್ರಾಕ್ಷನ್ ಅವರಿಗೆ ಕಡಿಮೆ ಆಗತ್ತೆ, ಸಹಜವಾಗಿ ಇದು ಕೂಡ ಅಷ್ಟೇನೆ, ಅಟ್ರಾಕ್ಷನ್ ಬಿಲ್ಡ್ ಮಾಡ್ತಾ ಹೋಗ್ಬೇಕು. ಮನುಷ್ಯ day by day day by day ಅನುಭವಗಳನ್ನು ಪಡೀತಾ ಬುದ್ಧಿವಂತನಾಗ್ತಾ ಹೋಗ್ತಾನೆ. ಆ ಬುದ್ಧಿವಂತ ಏನಾಗ್ತಾನೆ ಅದ್ರ ಮುಖಾಂತರ ಅಟ್ರಾಕ್ಟ್ ಆಗ್ತಾ ಹೋಗ್ಬೇಕು, ಇನ್ನು ಡೆಫಿನೆಟ್ಲಿ ಚೇಂಜ್ ಆಗ್ತಾ ಹೋಗ್ಬೇಕು. ಹೊಸ ದಿನ ಬರ್ತಿದಂಗೆ ಅವನಲ್ಲಿ ಹೊಸತನ ಕಾಣ್ತಿರೋದಕ್ಕೆ ಹೊರತು ನಿನ್ನೆ ಇದ್ದಲ್ಲ ಅದಕ್ಕಿಂತ ವರ್ಸ್ಟ್ ಸಿಚುವೇಶನ್ ಹೋಗ್ಬಾರ್ದು. ನಿನ್ನೆ ಏನಿದ್ವಲ್ಲ ಅದಕ್ಕಿಂತ ಬೆಟರ್ ದೆನ್ ಸಿಚುವೇಶನ್ ಇವತ್ತಿಗೆ ಬರ್ಬೇಕು, ಇವತ್ತಿನಕ್ಕಿಂತ ನಾಳೆ ಬೆಟರ್ ದೆನ್ ಆಗ್ಬೇಕು. That's called achievement, that's called success ಅಂತ ಹೇಳ್ತೀವಿ. ಸೊ ಅದಾಗಿಲ್ಲ ಅಂತ ಹೇಳಿದ್ರೆ ನೀವು ನಿಂತ ನೀರು ಹಾಕ್ತೀರಿ, ನಿಂತ ನೀರು ಅದು ಏನು ಸ್ಮೆಲ್ ಬರಕ್ ಶುರು ಆಗತ್ತೆ, ಅಂಡ್ ಅದ್ರಲ್ಲಿ ಕ್ರಿಮಿ ಕೀಟ ನಾಶ ಇದೆಲ್ಲ ಬೆಳಿಲಿಕ್ಕೆ ಸಾಧ್ಯ ಆಗತ್ತೆ. ಯಾವತ್ತು ಹರಿತೆ ಆದ್ರೆ ಫ್ರೆಶ್ ಅಂಡ್ ಬೆಸ್ಟ್ ಅಂತ ಅನ್ಸುತ್ತೆ. ಫ್ರೆಶ್ ಅಂಡ್ ಬೆಸ್ಟ್ ಅಂತ ಆಗ್ಬೇಕಂದ್ರೆ ಅಟ್ರಾಕ್ಟಿವ್ ಪರ್ಸನಾಲಿಟಿ, ಅಟ್ರಾಕ್ಟಿವ್ ವ್ಯಕ್ತಿತ್ವ, ಅಟ್ರಾಕ್ಟಿವ್ ವ್ಯಕ್ತಿಯಾಗಿ ನೀವು ಹೊರಹೊಮ್ದಾಗ ಮಾತ್ರ ಜನ ನಿಮ್ಮನ್ನ ಹತ್ರ ಕರೀತಾರೆ. ಬ್ಲಾಕ್ ಲಿಸ್ಟ್ ಅಂತ ಬ್ಲಾಕ್ ಲಿಸ್ಟ್ ಅಂತ ಅಲ್ಲ, ನಿಮ್ಮ ನಂಬರ್ನ ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಂಡ್ ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಹೊಸ ವ್ಯಕ್ತಿಗಳು ಸಿಕ್ಕಾಗ್ಲೂ ಕೂಡ ನಿಮ್ಮ ನಂಬರ್ನ ಬ್ಲಾಕ್ ಮಾಡುವಂತ ಎಲ್ಲಾ ಸಾಧ್ಯತೆಗಳಿದೆ. ಯಾರೋ ಒಬ್ಬ ಹೊಸ ವ್ಯಕ್ತಿ ಸಿಕ್ಕ ಅನ್ಕೊಳ್ಳಿ, ಅವಾಗ ಏನ್ ಮಾಡ್ತೀರಿ, ನೀವು ಹಳಬರಾಗಿರ್ತೀರಿ, ನಿಮ್ಮ ಅವಶ್ಯಕತೆ ಮುಗಿದು ಹೋಗಿರುತ್ತೆ, ಅಟ್ರಾಕ್ಟಿವ್ ಕಡಿಮೆ ಆಗಿರುತ್ತೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಿರಲ್ಲ, ಇಲ್ಲ ವೀಕ್ ಅನಿಸ್ತಾ ಇರುತ್ತೆ, ಎಲ್ಲ ಆದ್ಮೇಲೆ ಕೂಡ because ಇವತ್ತು ಮತ್ಲಬ್ ಕಿ ದುನಿಯಾ ಅಂತ ಹೇಳ್ತೀವಿ. ಸೊ ಈ ಓಡ್ತಕ್ಕಂಥ ದುನಿಯಾದಲ್ಲಿ ನೀವು ಅದಕ್ಕಿಂತ ಜಾಸ್ತಿ ಓಡೋದನ್ನ ಕಲ್ತಾಗ ಮಾತ್ರ ಇರೋಕ್ ಸಾಧ್ಯ. ಇವತ್ತು ಹೊಸ ಹೊಸ ವ್ಯಕ್ತಿಗಳು ಹೊಸ ಹೊಸ ವ್ಯಕ್ತಿಗಳು ಸಿಕ್ಕಾಗ ನಿಮ್ಮನ್ನು ಮರೀತಾರೆ, ಅವರೊಟ್ಟಿಗೆ ಹೋಗ್ತಾರೆ. ಅವಾಗ ನಿಮ್ಮ ನಂಬರ್ನ ಬ್ಲಾಕ್ ಮಾಡ್ತಾರೆ. ಇವರು ಡಿಸ್ಟರ್ಬ್ ಮಾಡೋದು ಬೇಡ, ಇವರಿಂದ ಏನು ನಮಗೆ ತೊಂದರೆ ಆಗೋದು ಬೇಡ, ಸೇಫರ್ ಸೈಡ್ ಅಲ್ಲಿ ಇರೋಣ, ಚೆನ್ನಾಗಿರೋಣ, ಈ ತರದ ಮೆಂಟಾಲಿಟಿ ಬರ್ಲಿಕ್ಕೆ ಶುರು ಆಗುತ್ತೆ. ಆವಾಗ ಮಾತ್ರ ನಿಮ್ಮ ನಂಬರ್ ಬ್ಲಾಕ್ ಲಿಸ್ಟಿಗೆ ಹೋಗ್ಲಿಕ್ಕೆ ಸಾಧ್ಯ. ಸ್ನೇಹಿತರೆ, ನಾನು ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೀನಿ ಏನಂತ ಹೇಳಿದ್ರೆ, ಈ ಮೂರು ಕಾರಣಕ್ಕೆ ನಿಮ್ಮ ನಂಬರ್ನ ಬ್ಲಾಕ್ ಮಾಡುವಂತ ಎಲ್ಲಾ ಸಾಧ್ಯತೆಗಳಿರುತ್ತೆ. ಮೇಜರ್ ಆಗಿ ಎಲ್ಲೋ ಬೇರೆ ಬೇರೆ ರೀಸನ್ ಇರುತ್ತೆ, ಎಲ್ಲೋ ಒನ್ ಪರ್ಸೆಂಟ್, ಎರಡು ಪರ್ಸೆಂಟ್, ನೈಂಟಿ ಏಟ್ ಪರ್ಸೆಂಟ್ ಈ ಮೂರು ರೀಸನ್ಗೆನೆ ಆಗುವಂಥದ್ದು. ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, ಏನ್ ಅನಿಸ್ತಾ ಇದೆ ನಿಮ್ಗೆ? ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ತೆ.